ಹಾಸಿನಿಗೆ ಆ ರಾತ್ರಿ ಸರಿಯಾಗಿ ನಿದ್ರೆ ಬರ್ತಾ ಇರಲಿಲ್ಲ, ಬಹಳ ಕಸಿವಿಸಿ ಆಗ್ತಾ ಇರುತ್ತೆ. ಇಷ್ಟರಲ್ಲಿ ಅವಳ ರೂಮ್ ಮೇಟ್ ಕಾವ್ಯ ಬರ್ತಾಳೆ. ಯಾಕೆ ಹಾಗೆ ಟೆನ್ಷನ್ ಪಟ್ಕೋತಾ ಇದ್ಯಾ? ರಂಗೋಲಿ ಕಾಂಪಿಟಿಷನ್ ಅಲ್ಲಿ ಈ ಸಲ ನೀನೇ ಫಸ್ಟ್ ಬರ್ತೀಯಾ, ನಾವೆಲ್ಲ ನಿಂಗೆ ಸಪೋರ್ಟ್ ಮಾಡ್ತಾ ಇದೀವಲ್ಲ. ಮೇಲಾಗಿ ನೀನ್ ಹಾಕುವ ರಂಗೋಲಿ ತುಂಬಾ ಅದ್ಭುತವಾಗಿರುತ್ತೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೋ. ನನ್ ರಂಗೋಲಿ ಬಗ್ಗೆ ನಂಗ್ ಗೊತ್ತಿಲ್ವಾ ಹೇಳು? ಆದ್ರೆ ಟ್ಯಾಲೆಂಟ್ ಯಾರ ಸ್ವತ್ತು ಅಲ್ವಲ್ಲ, ಪ್ರತಿ ಸಲ ಹೊತ್ತವರು ಕಾಲೇಜ್ಗೆ ಬರ್ತಾ ಇರ್ತಾರಲ್ಲ. ನಿನಗೆ ಯಾರ ಮೇಲಾದ್ರೂ ಅನುಮಾನವಾಗಿದ್ಯಾ? ಹಾಗೆ ಯಾರಾದ್ರೂ ಇದ್ರೆ ಹೇಳು, ಅವರನ್ನ ರಂಗೋಲಿ ಕಾಂಪಿಟೇಷನ್ಗೆ ಬರದ ಹಾಗೆ ನೋಡ್ತೀವಿ. ನನಗೆ ಯಾರ ಮೇಲೇನೂ ಅನುಮಾನವಿಲ್ಲ, ಆದ್ರೆ ನಾಳೆ ಕಾಲೇಜ್ಗೆ ಹೋಗಿ ನೋಡಿದ್ರೆ ತಿಳಿಯುತ್ತೆ. ಸರಿ ಬಿಡು, ಇನ್ನು ನೀನು ಮಲ್ಕೋ, ಬಹಳ ಲೇಟಾಗಿ ಹೋಗಿದೆ. ಎಷ್ಟು ಹಾಯಾಗಿ ಮಲ್ಕೊಂಡ್ರೆ ಅಷ್ಟು ಚೆನ್ನಾಗಿ ರಂಗೋಲಿ ಹಾಕ್ಬೋದು ಗೊತ್ತಾ? ಮನಸ್ಸು ಪ್ರಶಾಂತವಾಗಿ ಇಟ್ಕೋ, ಇಲ್ಲ ಸಲ್ಲದ ಆಲೋಚನೆ ಇಟ್ಕೋಬೇಡ. ಹಾಗೆ ಎನ್ನುತ್ತಾ ಹಾಸಿನಿ ನಿದ್ರೆಯೊಳಗೆ ಜಾರುತ್ತಾಳೆ. ಮಾರನೇ ದಿನ ಕಾಲೇಜ್ಗೆ ಎಲ್ರೂ ಬರ್ತಾರೆ. ಬಹಳ ಜನ ರಂಗೋಲಿ ಕಾಂಪಿಟೇಷನ್ಗೆ ತಮ್ಮ ತಮ್ಮ ಹೆಸರು ಕೊಡುತ್ತಾರೆ. ಆಗಲೇ ಅಲ್ಲಿಗೆ ವೆನ್ನೆಲ ಹೆಸರು ಬಹಳ ಕೇಳಿಸುತ್ತಾ ಇರುತ್ತೆ. ವೆನ್ನೆಲ ಕೂಡ ಹಾಸಿನಿ ಕ್ಲಾಸ್ಮೇಟೇ. ಆದರೆ ಇದುವರೆಗೂ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ಮೊದಲ ಸಲ ರಂಗೋಲಿ ಸ್ಪರ್ಧೆಯಲ್ಲಿ ಬರುತ್ತಾಳೆ. ಅದನ್ನು ನೋಡಿ ಹಾಸಿನಿಗೆ ಬಹಳ ಕೋಪ ಬರುತ್ತೆ. ಏನೇ ವೆನ್ನೆಲ, ನಿನ್ಗೇನಾದ್ರೂ ಹುಚ್ಚ? ನಾನು ಕೂಡ ಸ್ಪರ್ಧೆಯಲ್ಲಿದ್ದೀನಲ್ಲ, ಹೀಗೆ ಕಾಂಪಿಟಿಷನ್ ಅಲ್ಲಿ ಬರ್ತೀಯ ಯಾಕೆ? ಏನಾಗಿದೆ ನಿಂಗೆ? ನೀನೀರೇ, ಅದನ್ನ ನಾನ್ ನೋಡ್ಕೋತೀವಿ. ವೆನ್ನೆಲ, ಹಾಗೆ ಪಕ್ಕಕ್ಕೆ ಹೋಗಿ ಮಾತಾಡ್ಕೊಳ್ಳೋಣ ಬಾ ಎನ್ನುತ್ತಾ ಕಾವ್ಯ ಹಾಸಿನಿ ವೆನ್ನೆಲನ್ನು ಸ್ವಲ್ಪ ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಸಿನಿ ಕೋಪದಿಂದ ರೊಚ್ಚಿಗೇಳುತ್ತಾಳೆ. ಆದ್ರೆ ನೀನೇನ್ ಅನ್ಕೋತಾ ಇದೀಯೇ? ನಿನ್ನಂತ ಬಡವರಿಗೆ ಪ್ರೈಸ್ ಹೇಗೆ ಬರುತ್ತೆ ಅನ್ಕೋತಿದ್ಯಾ? ನಾನ್ ನೋಡು ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕೊಂಡಿದ್ದೀನಿ. ಕಾಲೇಜಲ್ಲಿ ನನ್ನಂತಹ ಧನವಂತರ ಮಕ್ಕಳಿಗೆ ಮಾತ್ರನೇ ಪ್ರೈಸ್ ಮನಿ ಬರುತ್ತೆ. ಎಲ್ರು ನಮ್ಮನ್ನ ನೋಡುವ ಬಗೆನೇ ಬೇರೆ ಇರುತ್ತೆ ಬಿಡು. ಆದ್ರೂ ನೀನು ಈಗ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಳೋದು ಅಗತ್ಯನಾ? ಹೋಗಿ ಹೆಸರು ಹಿಂದಕ್ ತಗೋ. ನೋಡು ಹಾಸಿನಿ, ನಾನು ನಿಜಕ್ಕೂ ಹಿಂದಕ್ಕೆ ತಗೊಳ್ಳೋದಿಲ್ಲ, ಪ್ರಯತ್ನ ಮಾಡ್ತೀನಿ. ಪ್ರೈಸ್ ಬಂದ್ರೆ ಸಂತೋಷ, ಬಾರದಿದ್ರೆ ಕೂಡ ಆನಂದವಾಗೇ ಇರುತ್ತೆ. ಯಾಕೆ ಅಂದ್ರೆ ಪ್ರಯತ್ನ ಮಾಡಿ ಸೋತು ಹೋಗಿದ್ದೀನಲ್ಲ. ಇದೇನೆ ಹಿಂಗಂತಾಳೆ, ನೀನೇ ಹೇಳೆ ಕಾವ್ಯ. ನೋಡು ವೆನ್ನೆಲ, ಇನ್ನು ನಿಲ್ಸು, ನಿನ್ನ ಡ್ರಾಮಾ ನಿಲ್ಸು, ಹೋಗಿ ಹೆಸರು ಹಿಂದಕ್ ತಗೋ. ನೀವೆಷ್ಟು ಹೇಳಿದ್ರು ನಾನು ಕೇಳಿಸ್ಕೊಳ್ಳೋದಿಲ್ಲ, ಆದ್ರೂ ನಿಮ್ ಜೊತೆ ಮಾತಾಡೋದು ನನಗೆ ನಿಜಕ್ಕೂ ಇಷ್ಟವಿಲ್ಲ ಎನ್ನುತ್ತಾ ವೆನ್ನೆಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ನಂತರ ಕೋಪದಿಂದ ಹಾಸಿನಿ ತಲೆ ಹಿಡಿದುಕೊಳ್ಳುತ್ತಾಳೆ. ಆದರೆ ಸಮಾಧಾನಿಸುವ ಪ್ರಯತ್ನ ಮಾಡಿದ್ರೂ ಆಗೋದಿಲ್ಲ. ನನಗ್ ಗೊತ್ತೇ, ಅವಳು ರಂಗೋಲಿ ಹಾಕೋದು ನಾನು ಬಹಳ ಸಲ ನೋಡಿದ್ದೀನಿ. ಅವಳು ನನ್ಗಿಂತ ಚೆನ್ನಾಗಿ ಹಾಕ್ತಾಳೆ. ಅವಳ ಮನೆ ನಮ್ ಕಾಲೋನಿ ಪಕ್ಕದಲ್ಲೇ ಇದೆ. ಕಾಲೋನಿಯಲ್ಲಿ ನಮ್ ಹಾಗೆ ರಿಚ್ ಆಗಿರೋರು ಇರ್ತಾರೆ. ನಮ್ಗೆ ಸ್ವಲ್ಪ ದೂರದಲ್ಲಿ ಸ್ಲಮ್ ಏರಿಯಾದಲ್ಲಿ ವೆನ್ನೆಲ ಅವ್ರು ಇರ್ತಾರೆ. ನಾನು ಅವರ ಊರಿನ ಕಡೆ ಹೋದಾಗ ಬಹಳ ಸಲ ವೆನ್ನೆಲ ಹಾಕುವ ರಂಗೋಲಿ ನೋಡಿದ್ದೀನಿ. ಅದಕ್ಕೇನೆ ಕಣೆ ನಾನು ಬಹಳ ಟೆನ್ಷನ್ ಆಗ್ತಾ ಇದೆ. ಈ ಸಲ ರಂಗೋಲಿಯಲ್ಲಿ ನಾನು ಹೇಗಾದ್ರೂ ಗೆಲ್ಲೇಬೇಕು ಅಂದ್ಕೊಂಡಿದ್ದೆ.
ನೀನೇನು ಟೆನ್ಷನ್ ಮಾಡ್ಕೋಬೇಡ್ವೆ, ಅಂತಹ ಚೀಪ್ ಅವರನ್ನು ದುಡ್ಡಿಂದ ಕೊಂಡ್ಕೋಬಹುದು ಅಂತ ನಿಂಗೆ ಗೊತ್ತಲ್ವಾ? ಅಂದ್ರೆ ಇನ್ನೇನಕ್ಕೆ ಲೇಟು, ತಕ್ಷಣ ಕೆಲ್ಸದಲ್ಲೇ ಇರು, ಅಲ್ಲಿವರೆಗೂ ನನ್ಗೆ ಟೆನ್ಷನ್ ಕಡಿಮೆ ಆಗೋದಿಲ್ಲ ಎಂದು ಹಾಸಿನಿ ಸ್ವಲ್ಪ ದುಡ್ಡು ಕೊಟ್ಟು ಕಾವ್ಯಳನ್ನು ವೆನ್ನೆಲ ಹತ್ರ ಕಳಿಸುತ್ತಾಳೆ. ಕಾವ್ಯ ಹೋಗಿ ದುಡ್ಡು ಕೊಟ್ಟರು ವೆನ್ನೆಲ ಒಪ್ಕೊಳ್ಳೋದಿಲ್ಲ. ನಾನು ಬಡವಳಾಗಿರ್ಬಹುದು, ಆದ್ರೆ ನನ್ನ ಟ್ಯಾಲೆಂಟ್ ಮಾರ್ಕೊಳ್ಳೋದಿಲ್ಲ. ನಿಮ್ಮ ದುಡ್ಡು ಬುದ್ಧಿವಂತಿಕೆ ನನ್ನ ಹತ್ರ ತೋರಿಸ್ಬೇಡಿ. ದುಡ್ಡು ಕಡಿಮೆ ಆಗಿರ್ಬಹುದು ಹೊರತು ಗುಣದಲ್ಲಿ ಮಾತ್ರ ನಾವು ಬಡವರು ಕಡಿಮೆ ಏನಲ್ಲ, ಅದು ನೆನ್ಪಿಟ್ಕೋ ಅಂತ ಹೇಳಿ ಹಾಸಿನಿಗೆ ಎನ್ನುತ್ತಾ ಕಾವ್ಯಳಿಗೆ ಚೀಮಾರಿ ಹಾಕಿ ಕಳಿಸುತ್ತಾಳೆ ವೆನ್ನೆಲ. ವಿಷಯ ತಿಳಿದು ಹಾಸಿನಿ ಕೋಪದಿಂದ ರುಚಿಗೆಳ್ಳುತ್ತಾಳೆ. ಇನ್ನು 1 ಗಂಟೆ ನಂತರ ರಂಗೋಲಿ ಕಾಂಪಿಟೇಷನ್ ಶುರುವಾಗುತ್ತದೆ. ಹಾಸಿನಿ ವೆನ್ನೆಲ ಜೊತೆ ಬಹಳ ಜನ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸುತ್ತಾರೆ. ಆದರೆ ಎಲ್ಲರ ಕಣ್ಣು ಹಾಸಿನಿ ವೆನ್ನೆಲ ಹಾಕುವ ರಂಗೋಲಿಯ ಕಡೆಗೆ ಇರುತ್ತದೆ. ಸ್ವಲ್ಪ ಸಮಯದ ನಂತರ ಕಾವ್ಯ ಬೇಕು ಅಂತ ವೆನ್ನೆಲ ರಂಗೋಲಿ ಮೇಲೆ ಅಲ್ಲೇ ಇರುವ ಬಕೆಟ್ ನೀರು ಬೀಳುವ ಹಾಗೆ ಮಾಡುತ್ತಾಳೆ. ಅಯ್ಯೋ, ಅಂದ್ಕೊಳ್ಳದೆ ನಡೆದೋಯ್ತು ವೆನ್ನೆಲ, ನನ್ನನ್ನು ಕ್ಷಮಿಸು. ಆದ್ರೂ ನೀರಿನ ಬಕೆಟ್ ಇಲ್ಲಿ ಯಾರು ಇಡು ಅಂತ ಹೇಳಿದ್ರು? ಈ ತಪ್ಪೆಲ್ಲ ನಿಂದೆ ಅಲ್ವಾ, ಸ್ವಲ್ಪ ನೋಡ್ಕೋಬೇಕು ನೀನು. ಇಲ್ಲಿ ನೋಡು ಕಾವ್ಯ, ಏನ್ ಮಾಡ್ತಾ ಇದೀಯೇ, ಹಾಗೆ ಮಾತಾಡ್ತಾ ಇರ್ತೀಯಾ? ಮೊದಲೇ ಸಮಯ ಕಡಿಮೆ ಆಗಿದೆ, ನನ್ನ ಹತ್ರ ಬಂದು ರಂಗೋಲಿಯಲ್ಲಿ ಕೊಡು. ಆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಎಂದು ಕಾವ್ಯ ಗಾಬರಿಯಿಂದ ಹಾಸಿನಿ ಹತ್ರ ಹೋಗ್ತಾಳೆ. ವೆನ್ನೆಲೇನೋ ತನ್ನ ರಂಗೋಲಿ ಮೇಲೆ ನೀರು ಬಿದ್ದಿರುವುದನ್ನು ನೋಡಿ ಬಹಳ ದುಃಖ ಪಡುತ್ತಾಳೆ. ಅದೆಲ್ಲ ಹಾಸಿನಿ ಕಾವ್ಯಳ ಪ್ಲಾನ್ ಎಂದು ವೆನ್ನೆಲಂಗೆ ಅರ್ಥವಾಗುತ್ತೆ. ಇನ್ನು ಸಮಯ ಕಡಿಮೆಯಾಗಿದ್ದುದರಿಂದ ತಕ್ಷಣ ವೆನ್ನೆಲ ಎಲ್ಲ ಶುಭ್ರ ಮಾಡಿ ಮತ್ತೆ ಹೊಸದಾಗಿ ರಂಗೋಲಿ ಹಾಕುವುದಕ್ಕೆ ಶುರು ಮಾಡುತ್ತಾಳೆ. ಯಾರೂ ಊಹಿಸಿದ ವಿಧದಲ್ಲಿ ಸಂಕ್ರಾಂತಿ ರಂಗೋಲಿಯನ್ನು ಹಾಕುತ್ತಾಳೆ. ಆದ್ದರಿಂದ ಎಲ್ಲರೂ ವೆನ್ನೆಲಳ ರಂಗೋಲಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸ್ವಲ್ಪ ಸಮಯಕ್ಕೆ ಎಲ್ಲರೂ ರಂಗೋಲಿ ಹಾಕುವುದು ಪೂರ್ತಿಯಾಗುತ್ತೆ. ಯಾರೂ ಊಹಿಸದ ವಿಧದಲ್ಲಿ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ವೆನ್ನೆಲ ಮೊದಲ ಬಹುಮಾನ ಗೆಲ್ಲುತ್ತಾಳೆ. ಎರಡನೇ ಪ್ರೈಸ್ ಹಾಸಿನಿಗೆ ಬರುತ್ತೆ. ಆದರೆ ಹಾಸಿನಿ ಮಾತ್ರ ಕೋಪದಿಂದನೇ ಇರ್ತಾಳೆ. ಬಹುಮಾನ ತೆಗೆದುಕೊಂಡ ನಂತರ, ನಾನು ಎಷ್ಟು ಹೇಳಿದ್ರು ಕೇಳಿಸಿಕೊಳ್ಳದೆ ಸ್ಪರ್ಧೆಗೆ ಬಂದೆ. ನಾನು ಗೆಲ್ಲುವ ಸ್ಪರ್ಧೆಯಲ್ಲಿ ನಾನು ಸೋತು ಹೋಗುವಾಗೆ ಮಾಡಿದ್ಯಾ, ಇದು ಬಹಳ ತಪ್ಪು ವೆನ್ನೆಲ, ಬಹಳ ತಪ್ಪು. ನಿನಗೆ ದುಡ್ಡು ಕೊಟ್ರು ಬಿಡಲ್ಲ ಅಂತ ಹೇಳಿದ್ದು ತಪ್ಪು ಅಂತೀಯಾ? ತಪ್ಪು ಮಾಡ್ತಾ ಇದೀಯೇ, ಬಹಳ ದೊಡ್ಡ ತಪ್ಪು ಮಾಡ್ತಾ ಇದೀಯಾ. ನಾನು ಯಾವ ತಪ್ಪು ಮಾಡಿಲ್ಲ, ಸ್ಪರ್ಧೆಲಿ ಪಾಲ್ಗೊಳ್ಳೋದು ತಪ್ಪೇನಾಗುತ್ತೆ? ನಿಜಕ್ಕೂ ಸಂಕ್ರಾಂತಿ ಹಬ್ಬ ಅಲ್ವಾ? ಈ ಸಂಕ್ರಾಂತಿಗೆ ನಾನು ನಮ್ಮ ಮನೆಗೆ ರಂಗೋಲಿ ಬಹುಮಾನ ತಗೊಂಡ್ ಹೋಗ್ಬೇಕು ಅಂದ್ಕೊಂಡೆ, ಆದ್ರೆ ನೀನ್ ಅದನ್ನ ಹಾಳು ಮಾಡ್ದೆ. ನಾನು ಕೂಡ ನಮ್ಮ ಊರಿಗಾಗಿ ರಂಗೋಲಿ ಸ್ಪರ್ಧೆಲಿ ಭಾಗವಹಿಸಿದೆ. ಹಾಗೆ ವೆನ್ನೆಲ ಮಾತನಾಡುತ್ತಾ ಇರುವಾಗ ಹಾಸಿನಿ ಕಾವ್ಯ ಇಬ್ಬರು ವೆನ್ನೆಲಗೆ ಇಷ್ಟ ಬಂದ ಹಾಗೆ ಹೊಡೆಯುತ್ತಾರೆ. ಮುಖಕ್ಕೆ ಗಾಯ ಕೂಡ ಆಗುತ್ತೆ. ವೆನ್ನೆಲಂಗೆ ಮನಸ್ಸಿಗೆ ಬಂದ ಹಾಗೆ ಹೊಡೆದು ಅವರಲ್ಲಿಂದ ಹೊರಟು ಹೋಗುತ್ತಾರೆ. ಪಾಪ ಗಾಯದ ಪಾಲಾದ ವೆನ್ನೆಲ ಮೌನವಾಗಿ ಮನೆಗೆ ಹೊರಡುತ್ತಾಳೆ. 2 ದಿನದ ನಂತರ ಎಲ್ಲರೂ ಸಂಕ್ರಾಂತಿ ಸಂಭ್ರಮ ಮಾಡ್ಕೋತಾ ಇರ್ತಾರೆ. ವೆನ್ನೆಲ ಇರುವ ಸ್ಲಮ್ ಏರಿಯಾದಲ್ಲಿ ಕೂಡ ಸಂಕ್ರಾಂತಿ ಹಬ್ಬ ನಡೆಯುತ್ತೆ. ಅಪ್ಪ ಅಪ್ಪ ತಗೊಳ್ಳಿ ನಿಮ್ಗೆ ಹೊಸ ಬಟ್ಟೆ. ಯಾಕಮ್ಮ ಇದೆಲ್ಲ? ದುಡ್ಡಿಲ್ಲ ಅಂತ ದುಃಖ ಪಡ್ತಾ ಇದ್ರೆ ಇದೆಲ್ಲ ಅಗತ್ಯನಾ?
ಅಪ್ಪ, ನಾನು ಸ್ವಲ್ಪ ದುಡ್ಡನ್ನ ಉಳಿತಾಯ ಮಾಡಿ ತಗೊಂಬಂದಿದ್ದೀನಿ, ಹಾಕೊಳ್ಳಿ ಅಪ್ಪ. ಹಾಗೆ ಅಮ್ಮ, ಹಾಕೋತೀನಿ. ನನ್ನ ಮಗಳು ಎಷ್ಟು ಇಷ್ಟದಿಂದ ನನಗೆ ತಂದ ಬಟ್ಟೆ ಅಲ್ವಾ, ಹಾಕೊಳ್ದೇ ಇರ್ತೀನಾ? ಹೊರಗೆ ರಂಗೋಲಿ ಹಾಕಿದ್ದೀನಿ, ನೋಡಿದ್ರಾ ಅಪ್ಪ? ನೋಡಿದ್ದೀನಮ್ಮ, ಎಲ್ರೂ ನಿನ್ನ ಸಂಕ್ರಾಂತಿ ರಂಗೋಲಿ ಬಗ್ಗೆನೇ ಮಾತಾಡ್ಕೋತಾ ಇದ್ದಾರೆ. ನಾವು ಬಡವರು ಮಾತ್ರನೇ, ಆದ್ರೆ ಯಾವುದ್ರಲ್ಲೂ ಯಾರಿಗೂ ಕಡಿಮೆ ಇಲ್ಲ. ನಿನ್ನ ರಂಗೋಲಿಯಿಂದ ಮತ್ತೊಂದು ಸಲ ಎಲ್ರಿಗೂ ಆ ವಿಷಯ ತಿಳಿತು. ಇನ್ನು ಸಂಕ್ರಾಂತಿ ಅಡಿಗೆ ಎಲ್ಲ ಆಗೋಯ್ತಾ? ಮಾಡಿದ್ದೀನಿ ಅಪ್ಪ, ಬಿಸಿ ಬಿಸಿಯಾಗಿ ಅನ್ನ, ಪಪ್ಪು, ಸಾರು ಎಲ್ಲ ರೆಡಿಯಾಗಿದೆ. ಇನ್ನು ಇವೆಲ್ಲ ದಿನಾನು ತಿನ್ನೋದೇ ಅಲ್ವಾ ಅಪ್ಪ? ಸಂಕ್ರಾಂತಿ ಅಡಿಗೆ ಅಂತ ಇದ್ದೀರಾ ಯಾಕೆ? ಸಂಕ್ರಾಂತಿಗೆ ಎಷ್ಟೋ ಅಡಿಗೆ ತಿಂಡಿ ಮಾಡ್ತಾರಮ್ಮ. ವಡೆಗಳು, ಪೂರಿಗಳು, ಬಜ್ಜಿಗಳು, ಸ್ವೀಟ್ಸು, ಹಣ್ಣು, ಹೊಸ ಬಟ್ಟೆ, ಗಾಳಿಪಟನ ಹಾರಿಸೋದು, ಹೊಸ ಅಳಿಯಂದ್ರನ್ನ ಕರೆದು ಅವ್ರಿಗೆ ಮರ್ಯಾದೆ ಮಾಡೋದು, ಹೀಗೆ ಬಹಳನೇ ಇದೆ ಅಮ್ಮ. ಆದ್ರೆ ಅವೆಲ್ಲ ದುಡ್ಡಿರುವವರ ಮನೆಯಲ್ಲಿ ಮಾತ್ರ, ನಮ್ಮಂತಹ ಬಡವರ ಮನೆಯಲ್ಲಿ ಅದೆಲ್ಲ ಆಗೋದಿಲ್ಲ. ಆದ್ರೆ ನಾವು ಅದು ನಡೀತಾ ಇದೆ ಅಂತ ಅಂದ್ಕೊಳ್ಳೋದ್ರಲ್ಲಿ ಆನಂದ ಕೂಡ ಇದೆ, ಅದು ಸಾಕಲ್ವಾ? ಹಾಗೆ ಅನ್ನುತ್ತ ಶಿವಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. ತನ್ನ ತಂದೆ ಹೇಳಿದ ಮಾತಿಗೆ ದುಃಖ ಪಡುತ್ತಲೇ ವೆನ್ನೆಲ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇಷ್ಟರಲ್ಲಿ ಆ ಮನೆಯ ಮುಂದಕ್ಕೆ ಒಂದು ಕಾರು ಬಂದು ನಿಲ್ಲುತ್ತದೆ. ಆ ಕಾರಿನೊಳಗಿಂದ ಹಾಸಿನಿ ಹಾಸಿನಿ ತಂದೆ ರಾಜೇಂದ್ರ ಕಾರಿನಿಂದಿಳಿದು ವೆನ್ನೆಲಳ ಹತ್ತಿರ ಹೋಗುತ್ತಾರೆ. ಅವರನ್ನು ನೋಡಿ ವೆನ್ನೆಲ ಶಾಕ್ ಆಗುತ್ತಾಳೆ. ಏನು ನಮ್ಮನೆಗ್ ಬಂದಿದ್ದೀರಾ? ದಯವಿಟ್ಟು ಇಲ್ಲಿ ಏನು ಮಾಡ್ಬೇಡಿ, ಎಲ್ರೂ ಹಬ್ಬ ಮಾಡ್ಕೋತಾ ಇದ್ದೀವಿ, ನಮ್ ತಂದೆ ಕೂಡ ಇದ್ದಾರೆ, ಇಲ್ಲಿ ಅವಮಾನಿಸಬೇಡ ಹಾಸಿನಿ, ದಯವಿಟ್ಟು ನಮ್ಗೆ ಕಷ್ಟ ಕೊಡ್ಬೇಡ. ಅಮ್ಮ ವೆನ್ನೆಲ, ಚಿಕ್ಕವಳಾದ್ರೂ ನೀನು ಬಹಳ ದೊಡ್ಡವಳು. ಒಂದು ಕಡೆ ನಿಮ್ಮ ಕಷ್ಟದ ಬಗ್ಗೆ ಆಲೋಚಿಸದೆ ನಿಮ್ಮ ಊರಿನ ಬಗ್ಗೆ, ನಿಮ್ಮ ಅಪ್ಪನ ಬಗ್ಗೆ ಆಲೋಚಿಸ್ತಾ ಬಂದಿದ್ಯಾ, ಬಹಳ ಗ್ರೇಟ್. ಹಾಸಿನಿ ನನ್ನ ಮಗಳು, ಅವಳು ರಂಗೋಲಿ ಸ್ಪರ್ಧೆಯಲ್ಲಿ ಸೆಕೆಂಡ್ ಪ್ರೈಸ್ ತಂದಿದ್ದಾಳೆ, ನನಗೆ ಬಹಳ ಸಂತೋಷ. ಆದರೆ ಆ ಸ್ಪರ್ಧೆಯಲ್ಲಿ ಗೆಲ್ಲೋದಿಕ್ಕಾಗಿ ಅವಳು ಮಾಡಿದ ಕೆಲಸ ನನಗೆ ಹಿಡಿಸಲಿಲ್ಲ. ಆ ವಿಷಯ ನಿಮ್ಮ ಪ್ರಿನ್ಸಿಪಲ್ಗೆ ತಿಳಿದಿದೆ. ಹಾಸಿನಿಗೆ ಕಾಲೇಜಿಗೆ ಬರಬಾರ್ದು ಎಂದು ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಆದರೆ ಆಮೇಲೆ ತಿಳಿತು, ನೀನು ಪ್ರಿನ್ಸಿಪಲ್ ಜೊತೆ ಮಾತಾಡಿ ನೋಟಿಸ್ ಹಿಂದಕ್ಕೆ ತಗೊಳ್ಳಿ ಅಂತ ಹೇಳಿದ್ಯಂತಲ್ಲ? ಹೌದು ರೀ, ನನ್ನ ಫ್ರೆಂಡ್ ದುಃಖ ಪಡ್ತಾ ಇದ್ರೆ ನಾನು ನೋಡಲಾರೆ. ಸ್ಪರ್ಧೆಯಲ್ಲಿ ಗೆಲ್ಬೇಕು ಅಂತ ಯಾರಿಗೆ ಇರೋದಿಲ್ಲ ಹೇಳಿ. ಆದ್ರೆ ಹಾಸಿನಿ ಸ್ವಲ್ಪ ಮುದ್ದಾಗಿ ಬೆಳೆದಿದ್ದಾಳಲ್ಲ, ಅದಕ್ಕೆ ಹಾಗೆ. ವೆನ್ನೆಲ ಹಾಗೆ ಹೇಳುತ್ತಾ ಇರುವಾಗೆ ಕಣ್ಣೀರು ಹಾಕಿಕೊಳ್ಳು ಹಾಸಿನಿ ವೆನ್ನೆಲಳನ್ನು ಅಪ್ಪಿಕೊಳ್ಳುತ್ತಾಳೆ. ಹಾಸಿನಿ ಕಣ್ಣೀರು ಒರೆಸುತ್ತಾಳೆ ವೆನ್ನೆಲ. ಇದೇನಮ್ಮ, ಇದೇ ಅಮ್ಮ ನನಗೆ ಹಿಡಿಸಿದ್ದು. ಬಡವರು ಬಡವರು ಎಂದು ನಿಮ್ಮನ್ನ ವ್ಯಂಗ್ಯ ಮಾಡುವವರಿಗೆ ಈ ವಿಷಯ ತಿಳಿಬೇಕು. ದುಡ್ಡಿರುವರು ಎಂದು ಬೀಗ್ತಾ ಇರೋರು ಕೂಡ ಕ್ಷಮಿಸಿ ಬಿಟ್ಟು ಬಿಡುವ ಗುಣ ನಿನಗೇ ಇದೆ. Hats off. ನಿಮ್ಮಂತವರಿಗೆ ನಾನು ಏನೋ ಒಂದು ಮಾಡಬೇಕು. ಏನ್ ಮಾಡು ಅಂತ ಹೇಳ್ತೀಯ ಹೇಳು? ಸಂಕ್ರಾಂತಿ ಕಾಣಿಕೆ ಅಂದ್ಕೋ. ನಮ್ದು ಸ್ಲಮ್ ಏರಿಯಾ ಅಲ್ಲ ರೀ, ಇಲ್ಲಿ ಕುಡಿಯೋದಕ್ಕೆ ಒಳ್ಳೆ ನೀರು ಬರೋದಿಲ್ಲ. ನಾವೆಲ್ಲ ಕೆರೆ ನೀರೇ ಕುಡಿತೀವಿ. ಅದರಿಂದ ಬಹಳ ಜನಕ್ಕೆ ಅನಾರೋಗ್ಯವಾಗುತ್ತೆ. ನೀವು ನಮ್ಮ ಏರಿಯಾಗೆ ಒಳ್ಳೆ ನೀರಿನ ಸೌಕರ್ಯ ಮಾಡ್ತೀರಾ?
ಹಾ ಹಾ, ಮತ್ತೊಂದು ಸಲ ನಿನ್ಗೆ ಹ್ಯಾಟ್ಸ್ ಆಫ್ ವೆನ್ನಲ. ನಿನಗಾಗಿ ಕೇಳು ಅಂದ್ರೆ ಊರಿಗಾಗಿ ಕೇಳ್ದೆ. ನಿನ್ನಂತಹ ಒಳ್ಳೆ ಮನುಷ್ಯಳು ಇನ್ನೆಲ್ಲಿರ್ತಾಳೆ ಹೇಳು? ಇಂತಹ ನಿನಗೆ ಒಂದು ಒಳ್ಳೆ ಕಾಣಿಕೆ, ಸಂಕ್ರಾಂತಿ ಕಾಣಿಕೆ ಕೊಡ್ತಾ ಇದ್ದೀವಿ. ಅದು ನಾನಲ್ಲ, ಹಾಸಿನಿ ಹೇಳ್ತಾಳೆ. ನಿಮ್ಮ ಏರಿಯಾಗೆ ಒಳ್ಳೆ ನೀರಿನ ಸೌಕರ್ಯ, ಹಾಗೆ ಒಂದು ಆಸ್ಪತ್ರೆ, ಇನ್ನು ರೋಡು, ಡ್ರೈನೇಜ್ ಕಾಲುವೆ ಇವೆಲ್ಲ ಏರ್ಪಾಟು ಮಾಡಿಸ್ತೀನಿ. ಹಾಸಿನಿ ಹೇಳಿದ ಮಾತಿಗೆ ವೆನ್ನೆಲಳ ಬಾಯಿಂದ ಮಾತೇ ಬರಲಿಲ್ಲ. ಇನ್ನು ರಾಜೇಂದ್ರನ ಕಾಲಿನ ಮೇಲೆ ಬಿದ್ದು ಕಣ್ಣೀರು ಹಾಕುತ್ತಾಳೆ ವೆನ್ನೆಲ. ಬಹಳ ಸಂತೋಷವಾಗಿದೆ ರೀ. ಇನ್ನು ಶಿವಯ್ಯ ಕೂಡ ಅವರಿಗೆ ನಮಸ್ಕಾರ ಮಾಡುತ್ತಾನೆ. ಅವರನ್ನು ನೋಡಿ ರಾಜೇಂದ್ರ ಬಹಳ ಸಂತೋಷಿಸುತ್ತಾನೆ. ನನ್ನ ಜೀವನದಲ್ಲಿ ಇದು ಯಾವತ್ತಿಗೂ ಮರೆತು ಹೋಗಲಾರದ ಸಂಘಟನೆ. ಬಹಳ ಸಂತೋಷವಾಗಿದೆ ಅಪ್ಪ. ನಂಗೆ ಗೊತ್ತಮ್ಮ, ಹೆತ್ರೆ ಹೆಣ್ಮಗಳನ್ನೇ ಹೆರ್ಬೇಕು ಅಂತ ಯಾಕಂತಾರೋ ಈಗಲಾದ್ರೂ ಬಹಳ ಜನಕ್ಕೆ ಅರ್ಥವಾಗಿರುತ್ತೆ. ನನ್ನ ಬಂಗಾರದ ತಾಯಿ ಎಂದು ಶಿವಯ್ಯ ತನ್ನ ಮಗಳನ್ನು ಹಾಡಿ ಹೊಗಳುತ್ತಾನೆ. ಇನ್ನು ರಾಜೇಂದ್ರ ಹೇಳಿದ ಹಾಗೆ ಆ ಊರಿಗೆ ಎಲ್ಲ ಏರ್ಪಾಟು ಮಾಡುವ ಕೆಲಸದಲ್ಲಿ ಬೀಳುತ್ತಾನೆ. ವೆನ್ನೆಲ ಬಹಳ ಸಂತೋಷಿಸುತ್ತಾಳೆ. ಆ ಸಂಕ್ರಾಂತಿ ಹಬ್ಬ ಅವರ ಏರಿಯಾಗೆ ಹೊಸ ಬೆಳಕನ್ನು ತರುತ್ತದೆ. ಅದನ್ನೆಲ್ಲ ನೋಡಿ ಶಿವಯ್ಯ, ವೆನ್ನೆಲ, ಆ ಏರಿಯಾ ಜನರು ಬಹಳ ಆನಂದಿಸುತ್ತಾರೆ.
ರಾತ್ರಿ 12 ಗಂಟೆ. ಆಕಾಶದಲ್ಲಿ ಸಹಜವಾಗಿ ಚಂದ್ರ ಸುತ್ತುತ್ತಾ ಇದ್ದ. ಹಾಸ್ಟೆಲ್ ಬಿಲ್ಡಿಂಗ್ ಮೇಲೆ ತಂಗಿ ಅಂಜಲಿ ಟೆನ್ಷನ್ ಇಂದ ತಿರುಗಾಡುತ್ತಾ, ಇಷ್ಟು ದಿನ ಹೇಗೋ ಕಳೆದೋಯ್ತು, ಬರುವಂತಹ ಮುಂದಿನ ದಿನಗಳ ಗತಿಯೇನು ಹೀಗೆ ಮಾತಾಡ್ತಾ ಇದ್ದಾಗ ಅಕ್ಕ ಚಂದ್ರಿಕಾ ಬಂದ್ಲು. ಏನಾಯ್ತು ತಂಗಿ, ಇಷ್ಟೊತ್ತಾದ್ರೂ ನಿದ್ರೆ ಮಾಡದೆ ಏನ್ ಆಲೋಚನೆ ಮಾಡ್ತಿದ್ದೀಯಾ? ಅಕ್ಕ, ಇಷ್ಟು ದಿನ ಸಾಫ್ಟ್ವೇರ್ ಜಾಬ್ ಇದ್ದ ಕಾರಣ ತಂದೆ ತಾಯಿಗೆ ಹಣವನ್ನು ಕಳಿಸ್ತಾ ಇದ್ದೆ. ಆ ಹಣವನ್ನು ತೆಗೆದುಕೊಂಡು ಹೋಗಿ ದಯಾನಂದ ಅವ್ರ ಜೊತೆ ಮಾಡಿರುವ ಸಾಲವನ್ನು ತೀರಿಸ್ತಾ ಇದ್ರು ಅಕ್ಕ. ಇವಾಗ ಕೆಲ್ಸ ಇಲ್ಲ, ಮುಂದೆ ಬರುವ ದಿನಗಳಲ್ಲಿ ಹೇಗಕ್ಕ ನಾನು ಸಾಲನ ತೀರ್ಸೋದು? ತಂಗಿ, ನನ್ನ ಸ್ಯಾಲರಿ ಕೂಡ ಬರುತ್ತೆ ಅಲ್ವಾ? ಸರ್ ಜೊತೆ ನಾನು ಅಡ್ವಾನ್ಸ್ ಕೇಳ್ತೀನಿ, ಎರಡನ್ನೂ ಸೇರಿಸಿ ತಂದೆ ತಾಯಿಗೆ ಕಳ್ಸೋಣ, ಎಂದಿನಂತೆ ಸಾಲನ ಕಟ್ತಾರೆ. ಅಯ್ಯೋ ಅಕ್ಕ, ನಿಮ್ಗೆ ಸ್ಯಾಲ್ರಿ ಬರೋದೇ ಕಡಿಮೆ, ಅದು ನಮ್ಮ ಹಾಸ್ಟೆಲ್ ಖರ್ಚಿಗೆ ಮೇಕಪ್ಪಿಗೆ ಸರಿಯಾಗೋಯ್ತದೆ. ಮುಂದೆ ಸ್ಯಾಲ್ರಿ ಬರುವ ತನಕ ನೀನು ಮೇಕಪ್ ಮಾಡ್ಬೇಡ ತಂಗಿ. ಹಾಗಾದ್ರೆ ಆವಾಗ ಕನ್ನಡಿಯಲ್ಲಿ ನನ್ನನ್ನು ನಾನೇ ನೋಡ್ಕೊಳ್ಳುವಾಗ ಭಯ ಆಗುತ್ತೆ ಅಕ್ಕ. ಹೌದು ತಂಗಿ, ನಾನಾ ವಿಷಯನ ಮರ್ತ್ಬಿಟ್ಟೆ. ನೀನು ಖಂಡಿತ ಮೇಕಪ್ನ ಹಾಕ್ಲೇಬೇಕು, ಪುನಃ ಕೆಲ್ಸಕ್ಕೋಸ್ಕರ ಇಂಟರ್ವ್ಯೂನ ಅಟೆಂಡ್ ಮಾಡ್ಬೇಕು, ಹೇಗಾದ್ರೂ ಜಾಬ್ನ ಪಡ್ಕೋಬೇಕು, ತಂದೆ ತಾಯಿಗೆ ಮಾತ್ರ ಯಾವ ರೀತಿ ಕಷ್ಟ ಬರದ ಹಾಗೆ ನೋಡ್ಕೋಬೇಕು. ಅದಕ್ಕೆ ತನಕ ಇಷ್ಟೊತ್ತಾದ್ರೂ ಆಲೋಚನೆ ಮಾಡ್ಕೊಂಡೇ ಸುತ್ತಾಡ್ತಾ ಇದ್ದೀನಿ. ನಿನಗೆ ಸಾಫ್ಟ್ವೇರ್ ಜಾಬ್ ಸಿಗುವ ತನಕ ನನ್ ಜೊತೆ ನನ್ನ ಆಫೀಸಲ್ಲಿ ಕೆಲಸ ಮಾಡ್ತೀಯಾ? ಅಯ್ಯೋ ಅಕ್ಕ, ನಿನ್ನನ್ನೇ ಆ ಕಾಲ್ ಸೆಂಟರ್ ಕೆಲಸದಿಂದ ಹೊರಗೆ ತರಬೇಕು ಅಂತ ನಾನ್ ಆಲೋಚನೆ ಮಾಡ್ತಾ ಇದ್ರೆ ನೀನು ನನ್ನನ್ನೇ ಆ ಕೆಲ್ಸಕ್ಕೆ ಸೇರ್ಸ್ಕೋಬೇಕು ಅಂತ ಇದ್ದೀಯಾ? ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ಅದಲ್ಲ ತಂಗಿ, ನಿನ್ನ ಸಾಫ್ಟ್ವೇರ್ ಕೆಲ್ಸ ನಿನಗೆ ಸಿಗುವ ತನಕ ಮಾಡು. ನಾನು ಇನ್ನು ಜಾಬ್ ಮಾಡೋದ್ ಬೇಡ ಅಂತ ಇದ್ದೀನಕ್ಕ.
ಅತ್ತೆ ಕೈಯಲ್ಲಿ ಸೌಟ್ ಇಟ್ಕೊಂಡು ಅತ್ತೆ ಮನೆಯಲ್ಲಿ ಅಡಿಗೆ ಮಾಡ್ಬೇಕು ಅನ್ಕೊಂಡಿದ್ಯಾ ತಂಗಿ? ಅದಲ್ಲಕ್ಕ, ಏನಾದ್ರೂ ಬಿಸ್ನೆಸ್ ಮಾಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ನಿನ್ನ ಐಡಿಯಾ ಚೆನ್ನಾಗಿದೆ ತಂಗಿ, ಆದ್ರೆ ನಾನ್ ನಗ್ತಾ ಇದ್ರೆ ಅದ್ ನೋಡ್ಲಿಕ್ಕೆ ಚೆನ್ನಾಗಿರೋದಿಲ್ಲಲ್ಲ, ಅದಕ್ಕೆ ನನಗೆ ನಗು ಬರ್ಲಿಲ್ಲ. ಜೋಕ್ ಅಲ್ಲಕ್ಕ, ನಾನ್ ನಿಜನೇ ಹೇಳ್ತಿದ್ದೀನಿ. ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಎಗ್ ಆಮ್ಲೆಟ್ ವ್ಯಾಪಾರ. ಇವಾಗ ಕೂಡ ನಗ್ಬೇಕು ಅನ್ಸುತ್ತೆ ತಂಗಿ, ಆದ್ರೆ ನಿನಗೆ ನಿಜ ಹೇಳ್ಬೇಕು ಅಂದ್ರೆ ನಾನು ಸಾಫ್ಟ್ವೇರ್ ಕಂಪನಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಅಲ್ಲ, ಆ ಕಂಪನಿ ಹತ್ರ 4 ಗಂಟೆಗೆ ನಿನ್ನ ಕರ್ಕೊಂಡೋಗಿ ತೋರ್ಸ್ಬೇಕು. ಬಾ ಅಕ್ಕ, ಇವಾಗ ಹೋಗಿ ನಿದ್ರೆ ಮಾಡಿ ಬೆಳಿಗ್ಗೆ 4 ಗಂಟೆಗೆ ನಾನು ಕೆಲಸ ಮಾಡ್ತಾ ಇದ್ದ ಸಾಫ್ಟ್ವೇರ್ ಕಂಪನಿ ಹತ್ರ ಕರ್ಕೊಂಡೋಗ್ತೀನಿ. ಅವಾಗ ನಿನ್ಗೆ ನಾನು ಹೇಳಿದ ವ್ಯಾಪಾರದ ಬಗ್ಗೆ ನಂಬಿಕೆ ಬರುತ್ತೆ. ಸರಿ ಬಾ, ಇವಾಗ ಹೋಗಿ ನಿದ್ರೆ ಮಾಡಿ 4 ಗಂಟೆಗೆ ಎದ್ದೋಗೋಣ. ಎಲ್ಲಿಗೆ ಅಂತ ಕ್ಲಾರಿಟಿಯಾಗಿ ಹೇಳಕ್ಕ, ಇಲ್ಲದಿದ್ರೆ ನಿನ್ನ ಮಾತಿನ ಮೇಲೆ ಸಂದೇಹ ಬರುತ್ತೆ. ಅಯ್ಯೋ ತಂಗಿ, ನಿನ್ನ ಸಾಫ್ಟ್ವೇರ್ ಕಂಪನಿ ಹತ್ರ. ಹೀಗೆ ಅವರಿಬ್ಬರು ಮಾಡಿ ಮೇಲೆಯಿಂದ ಅವರ ರೂಮಿಗೆ ಬಂದ್ರು. ಹೀಗೆ ಅಂಜಲಿ 3 ಗಂಟೆಗೆ ಅಲಾರಾಮನ್ನಿಟ್ಲು. ಅಕ್ಕ, 3 ಗಂಟೆಗೆ ಅಲ್ರಾಮ್ ಇಟ್ಟಿದ್ದೀನಿ. ಅಲ್ರಾಮ್ ಹೊಡೆದ ತಕ್ಷಣ ಬೇಗ ನಾವಿಬ್ರು ಎದ್ದು ರೆಡಿಯಾಗಿ ಸಾಫ್ಟ್ವೇರ್ ಕಂಪನಿ ಹತ್ರ ಹೋಗ್ಬೇಕಕ್ಕ. ಸರಿಯಮ್ಮ. ಹೀಗೆ ಅವರವರ ಬೆಡ್ ಮೇಲೆ ಮಲಗಿದ್ರು. 3 ಗಂಟೆಗೆ ಅಲಾರಾಮ್ ಹೊಡೀತು. ಅಲಾರಾಮ್ ಹೊಡೆದಾಗ ಅಂಜಲಿ ಎದ್ದು ತನ್ನ ಅಕ್ಕನಾದ ಚಂದ್ರಿಕನನ್ನು ಎಬ್ಸಿದ್ಲು. ಇಬ್ಬರು ರೆಡಿಯಾಗಿ ಹಾಸ್ಟೆಲ್ನಿಂದ ಮೇನ್ ರೋಡ್ ಬಳಿ ಬಂದ್ರು. ಹೀಗೆ ಒಂದು ಆಟೋವನ್ನು ಹತ್ತಿ 10 ನಿಮಿಷ ಟ್ರಾವೆಲ್ ಮಾಡಿ ದೊಡ್ಡ ಸಾಫ್ಟ್ವೇರ್ ಕಂಪನಿ ಹತ್ರ ಬಂದ್ರು. ಅಂಜಲಿ ಹಣವನ್ನು ಕೊಟ್ಲು. ಆಟೋದವನ ಅಲ್ಲಿಂದ ಹೊರಟೋದ. ಅಕ್ಕ, ಇವಾಗ ನನ್ ಜೊತೆ ಸೇರಿ ಮುಂದೆ ಬಾಕ್ಕ. ಸ್ವಲ್ಪ ದೂರ ಅಮೃತನ ಕರ್ಕೊಂಡೋದ್ಲು. ಅದು ಒಂದು ಬಿರಿಯಾನಿ ಅಂಗಡಿ. ಎಲ್ಲರೂ ಕೂತು ಬಿರಿಯಾನಿ ತಿಂತಿದ್ರು. ಬೆಳಗಿನ ಜಾವ 4 ಗಂಟೆ. ಚಂದ್ರಿಕನಿಗೆ ಅದನ್ನು ನೋಡಿ ನಂಬಲು ಸಾಧ್ಯವಾಗಲಿಲ್ಲ. ಎಲ್ಲರೂ ಈ ಸಮಯದಲ್ಲಿ ಬಿರಿಯಾನಿ ತಿಂತಿದಾರಾ ಅಂತ ಯೋಚನೆ ಮಾಡಿದ್ಲು. ಅಕ್ಕ, ಇವಾಗ ಇದನ್ನ ನೋಡಿ ಏನ್ ಹೇಳ್ತೀಯಾ? ಬೆಳಗಿನ 4 ಗಂಟೆ ಜಾವಕ್ಕೆ ಬಿರಿಯಾನಿ ತಿಂತಿದ್ದಾರೆ, ಇವಾಗ ಅದೇ 4 ಗಂಟೆಗೆ ಎಗ್ ಆಮ್ಲೆಟ್ನ ತಿನ್ನೋದಿಲ್ವಾ? ಖಂಡಿತವಾಗಿ ತಿಂತಾರೆ ತಂಗಿ. ಹಾಗಾದ್ರೆ ನಾವು ಬೆಳಿಗ್ಗೆ 4 ಗಂಟೆಗೆ ಎಗ್ ಆಮ್ಲೆಟ್ನ ಮಾಡ್ಬೋದಲ್ವಾ? ಖಂಡಿತವಾಗಿ ಮಾಡ್ಬೋದು ತಂಗಿ. ಇವಾಗ ನಾವು ಕೂಡ ಬಿರಿಯಾನಿ ತಿನ್ಬೋದು. ಓಹೋ, ಇವಾಗ ಬಿರಿಯಾನಿನ ನೋಡಿದ ತಕ್ಷಣ ಬಿರಿಯಾನಿ ತಿನ್ಬೇಕು ಅನ್ಸುತ್ತಾ? ಅದೇ ರೀತಿ ನಮ್ಮ ಎಗ್ ಆಮ್ಲೆಟ್ನ ನೋಡಿ ಎಲ್ರಿಗೂ ಎಗ್ ಆಮ್ಲೆಟ್ ತಿನ್ಬೇಕು ಅನ್ಸ್ಬೇಕು. ಅದ್ನ ನೀನೇ ಮಾಡ್ಬೇಕು. ಸರಿ ತಂಗಿ, ಖಂಡಿತವಾಗಿ ಮಾಡೇ ಮಾಡ್ತೀನಿ ನೋಡು. ನಾನು ಮಾಡುವ ಎಗ್ ಆಮ್ಲೆಟ್ ವಾಸನೆಯನ್ನು ನೋಡಿ ಎಲ್ಲರೂ ಹಾರಿ ಹೋಗ್ಬೇಕಾ? ಜೋರಾಗಿ ನಗ್ತಾ ಇದ್ಲು ಅಂಜಲಿ. ಚಂದ್ರಿಕಾ ಕೋಪದಿಂದ ನೋಡಿ, ಇಲ್ಲ, ನಮ್ಮ ಎಗ್ ಆಮ್ಲೆಟ್ ಅಂಗಡಿ ಹತ್ರ ವೇಗವಾಗಿ ಬರ್ತಾರೆ. ಆವಾಗ ನಾವಿರ್ಬೇಕಾಗಿದ್ದು ಈ ಏರಿಯಾದಲ್ಲಲ್ಲ, ರಿಚ್ ಏರಿಯಾದಲ್ಲಿ. ಸರಿ ಸರಿ, ಇವಾಗ ನಾವು ಹಾಸ್ಟೆಲಿಗೆ ಹೋಗಿ ಅಲ್ಲಿಂದ ಊರಿಗೆ ಹೋಗ್ಬೇಕು. ಇಲ್ಲಿರುವವರ ಜೊತೆ ನಾವು ಸಾಲ ತಗೊಳ್ಳಿಕ್ಕೆ ಆ ದಯಾನಂದನ ಜೊತೆನೆ ಸಾಲ ತಗೊಂಡು ಆಮೇಲೆ ಇಲ್ಲಿಗೆ ಬಂದು ಅಂಗಡಿನ ಹಾಕೋಣ. ಏನ್ ಹೇಳ್ತೀಯ ಅಕ್ಕ?
ಇಷ್ಟು ದೂರ ಬಂದಾಯ್ತಲ್ವ ತಂಗಿ, ನಾವು ಕೂಡ ಚಿಕನ್ ಬಿರಿಯಾನಿನ ತಿಂದೋಗೋಣ ಹಾಗೆ ಅಂತ ಚಂದ್ರಿಕಾ ಹೇಳಿದಾಗ ತಂಗಿ ಅಂಜಲಿ ಅಕ್ಕನನ್ನು ಕರೆದುಕೊಂಡು ಬಿರಿಯಾನಿ ಅಂಗಡಿಗೆ ಹೋದ್ಲು. ರುಚಿ ರುಚಿಯಾದ ಬಿರಿಯಾನಿಯನ್ನು ಕೊಟ್ರು. ಚಂದ್ರಿಕಾ ಆ ರುಚಿಯಾದ ಬಿರಿಯಾನಿಯನ್ನು ತಿಂದ್ಲು. ಕೋಳಿ ಕೂಗ್ತಾ ಇದ್ದಂತೆ ಬೆಳಗ್ಗೆ ಆಯಿತು. ಹೊರಗಡೆ ಹೊಲೆಯಲ್ಲಿ ಸುಜಾತ ಅಡಿಗೆ ಮಾಡ್ತಿದ್ದಾಗ ಚಂದ್ರಯ್ಯ ನಿಂತು ನೋಡ್ತಾ ಇದ್ರು. ಸುಜಾತ, ಹಾಲ್ ತಗೊಂಬಂದಿದ್ದೀನಿ, ಟೀ ಇಟ್ಟು ಕೊಡು. ಆ ಸರಿ ರೀ, ಟೀ ಮಾಡಿ ಕೊಡ್ತೀನಿ. ನಿನ್ನೆ ಹೊಲದತ್ರ ದಯಾನಂದನವರು ಹೇಳಿದ್ರಲ್ವಾ ಮದ್ವೆ ಬಗ್ಗೆ? ಹೌದು ಸುಜಾತ, ದಯಾನಂದನವರು ಹೇಳಿದ್ದು ಸರಿಯಾಗಿನೇ ಇದೆ. ಆದ್ರೆ ನಮ್ಮ ಮಕ್ಕಳು ಒಪ್ಕೋಬೇಕಲ್ವಾ? ಏನಾದ್ರೂ ಹೇಳಿ ನೀವೇ ರೀ ಮಕ್ಕಳನ್ನ ಒಪ್ಪಿಸ್ಬೇಕು. ಹೆಣ್ಮಕ್ಳು ತಂದೆ ಮಾತ್ ಕೇಳ್ತಾರೆ, ಆದ್ರೆ ತಾಯಿ ಮಾತ್ನ ಕಿವಿ ಕೊಟ್ಟು ಕೇಳದೇ ಇಲ್ಲ ರೀ. ಧೈರ್ಯ ಮಾಡ್ಕೊಂಡು ನಮ್ಮ ಹೆಣ್ಣು ಮಕ್ಕಳ ಜೊತೆ ದಯಾನಂದನವರು ಹೇಳಿದ ಮಾತನ್ನು ಹೇಳಿ ನೋಡ್ತೀನಿ. ಆವಾಗ ನಮ್ಮ ಮಕ್ಕಳು ಒಪ್ಕೊಂಡ್ರೆ ದಯಾನಂದನವರ ಮಗನಾದ ಸುಧಾನಂದನ ಜೊತೆ ಚಂದ್ರಿಕನಿಗೆ ಮದುವೆ ಆಗುತ್ತೆ. ಚಂದ್ರಿಕನ ಬದುಕು ಚೆನ್ನಾಗಿರುತ್ತೆ. ಅದು ಮಾತ್ರ ಅಲ್ಲದೆ ಮಹಾರಾಣಿ ರೀತಿ ಜೀವನ ಮಾಡ್ತಾಳೆ. ಹೀಗೆ ಚಂದ್ರಯ್ಯ ಸಂತೋಷ ಪಡುತ್ತಿದ್ದಾಗ ಮಕ್ಕಳು ಮನೆಗೆ ಬಂದ್ರು. ಚಂದ್ರಯ್ಯ ಅವರ ಹೆಂಡತಿ ಮಕ್ಕಳನ್ನು ಸಂತೋಷದಿಂದ ಮಾತಾಡ್ಸಿದ್ರು. ಹೀಗೆ ಮಾತಾಡ್ತಾ ಇದ್ದಾಗ, ಸರಿ ರೀ, ನೀವೋಗಿ ಮನೆಯೊಳಗೆ ಕೂತ್ಕೊಳ್ಳಿ, ನಾನೋಗಿ ಬಿಸಿ ಬಿಸಿ ಟೀ ಮಾಡ್ಕೊಂಬರ್ತೀನಿ. ಸರಿ ಸುಜಾತ, ಬನ್ನಿ ಮಕ್ಳೇ, ಮನೆಯೊಳಗೆ ಹೋಗಿ ಕೂತ್ಕೊಳ್ಳೋಣ. ಹೀಗೆ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಮನೆಯೊಳಗೆ ಬಂದು ಮಂಚದ ಮೇಲೆ ಕೂತ್ಕೊಂಡ್ರು. ಮಕ್ಕಳ ಜೊತೆ ಕೂತ್ಕೊಂಡು ಈ ವಿಷಯದ ಬಗ್ಗೆ ಮಾತಾಡೋಣ ಅಂತ ನೋಡ್ತಾ ಇದ್ದಾಗ ಸುಜಾತ ಟೀಯನ್ನು ತೆಗೆದುಕೊಂಡು ಬಂದ್ಲು. ಅಪ್ಪ, ದಯಾನಂದನವರು ಮನೆಯಲ್ಲಿ ಇದ್ದಾರಾ? ಯಾಕಮ್ಮ? ನಾನು ತಂಗಿ ಪಟ್ನದಲ್ಲಿ ಒಂದು ಎಗ್ ಆಮ್ಲೆಟ್ ಅಂಗಡಿನ ಓಪನ್ ಮಾಡ್ಬೇಕು ಅಂತ ಇದ್ದೀವಿ. ಸ್ವಲ್ಪ ಹಣ ಬೇಕು, ದಯಾನಂದವ್ರ ಜೊತೆ ಸಾಲ ಕೇಳೋಣ ಅಂತಪ್ಪ. ಇಲ್ಲಿ ನೋಡಮ್ಮ ಅಂಜಲಿ, ನಮಗೆ ಸಾಲ ಬೇಡ, ಅಂಗಡಿನೂ ಬೇಡ. ದಯಾನಂದನವರ ಮಗ ಸುಧಾನಂದ ಅಕ್ಕನ ಮದ್ವೆ ಮಾಡ್ಕೋತಾನಂತೆ. ಚಂದ್ರಿಕನಿಗೆ ದಯಾನಂದನವರ ಮಗನಿಗೂ ಮದ್ವೆ ಮಾಡ್ತೀವಿ. ಆ ನಂತರ ನಮ್ಮ ನಡುವೆ ಸಾಲ ಇರಬಾರ್ದು. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ತುಂಬಾ ಗೊಂದಲದಿಂದ ಅಂಜಲಿ ಆಲೋಚನೆ ಮಾಡಿದ್ಲು. ನಾನು ಸಾಫ್ಟ್ವೇರ್ ಓದಿದ್ದೀನಿ, ನನಗೆ ತುಂಬಾ ಆಪರ್ಚುನಿಟಿ ಇರುತ್ತೆ. ಅಕ್ಕ ಕಡಿಮೆ ಓದಿದ್ದು, ಅವಳಿಗೆ ಸರಿಯಾದ ಕೆಲ್ಸ ಕೂಡ ಇಲ್ಲ. ಅಕ್ಕ ಸುಧಾಕರ್ನ ಮದ್ವೆ ಆದ್ರೆ ಅಕ್ಕನ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಆಲೋಚನೆ ಮಾಡ್ತಿದ್ದಾಗ ಚಂದ್ರಯ್ಯನ ಮನೆಗೆ ದಯಾನಂದ ಮತ್ತು ಸುಧಾಕರ್ ಬಂದ್ರು. ಚಂದ್ರಯ್ಯನವರು ಹೊರಗಡೆ ಕುರ್ಚಿ ಹಾಕಿ ಇಬ್ಬರನ್ನು ಕೂರಿಸಿದ್ರು. ಏನ್ ಚಂದ್ರಯ್ಯ, ನನ್ ಮಗನ್ನ ಮದ್ವೆ ಆಗ್ಲಿಕ್ಕೆ ಅಂಜಲಿ ಒಪ್ಕೊಂಡ್ಲಾ? ಹಾಗೆ ಆ ಮಾತನ್ನು ಕೇಳಿದಾಗ ಎಲ್ಲರೂ ಶಾಕ್ ಆದ್ರು. ಸುಧಾಕರ್ ಅಂಜಲಿಯನ್ನು ನೋಡಿ ನಾಚಿಕೆ ಪಡ್ತಿದ್ದ. ಚಂದ್ರಯ್ಯ ಆ ಶಾಕ್ನಿಂದ ಹೊರಗೆ ಬಂದು, ಅಯ್ಯ, ನೀವು ಮದ್ವೆ ಆಗ್ತೀನಿ ಅಂತ ಹೇಳಿದ್ದು? ಹಾ, ನಾನು ಮದ್ವೆ ಆಗ್ಬೇಕು ಅಂತ ಇದ್ದಿದ್ದು ಚಂದ್ರಿಕನ ಅಲ್ಲ, ಅಂಜಲಿನ. ನನಗೆ ಅಂಜಲಿನೇ ಇಷ್ಟ.
ನಾನು ಆಲೋಚನೆ ಮಾಡಿ ಹೇಳ್ತೀನಿ. ಹಾಗೆ ಹೇಳಿದಾಗ ದಯಾನಂದ ಮತ್ತು ಸುಧಾಕರ್ ಅಲ್ಲಿಂದ ಹೊರಟೋದ್ರು. ಅಕ್ಕ ತಂಗಿ ಇಬ್ರು ವಿಷಯವನ್ನು ಹೇಳಿದಾಗ ಸುಜಾತ ಅವಳ ಕೈಯಲ್ಲಿದ್ದ ಬಂಗಾರದ ಓಲೆಯನ್ನು ಕೊಟ್ಲು. ಅಕ್ಕ ತಂಗಿ ಇಬ್ರು ಟೌನಿಗೆ ಬಂದು ಚಿನ್ನವನ್ನು ಅಡ ಇಟ್ರು. ಹೀಗೆ 4 ಗಂಟೆಗೆ ಸಾಫ್ಟ್ವೇರ್ ಕಂಪನಿಯ ಮುಂದೆ ಅಂಗಡಿಯನ್ನ ಹಾಕಿದ್ರು. ಚಂದ್ರಿಕಾ ಸೂಪರ್ ಆಗಿ ಎಗ್ ಆಮ್ಲೆಟ್ನ ಮಾಡ್ತಾ ಇದ್ಲು. ಅಂಜಲಿ ಬಂದವರಿಗೆ ಸರ್ವ್ ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅಕ್ಕ ತಂಗಿ ಇಬ್ರು ಬೆಳಿಗ್ಗೆ 4 ಗಂಟೆಗೆ ಎಗ್ ಆಮ್ಲೆಟ್ ವ್ಯಾಪಾರವನ್ನು ಚೆನ್ನಾಗಿ ಮಾಡ್ತಿದ್ರು. ತಂಗಿ, ನೀನು ಒಂದು ವಿಷಯನ ಗಮನಿಸ್ದಾ? ಏನಕ್ಕ? ಎಗ್ ಆಮ್ಲೆಟ್ನ ತಿಂದು ಟೀಗೋಸ್ಕರ ಬೇರೆ ಅಂಗಡಿಗೆ ಹೋಗ್ತಿದ್ದಾರೆ. ಹೌದಕ್ಕ? ಅದಕ್ಕೆ ತಂಗಿ, ನಾವು ಇಲ್ಲೇ ಟೀ ಅಂಗಡಿನ ಓಪನ್ ಮಾಡ್ಬೇಕು. ನಮ್ಮ ಅಂಗಡಿಯಲ್ಲೇ ಎಗ್ ಆಮ್ಲೆಟ್ನ ತಿಂದು ನಮ್ಮ ಅಂಗಡಿಯಲ್ಲೇ ಟೀನ ಕುಡಿತಾರೆ. ಆವಾಗ ನಮಗೆ ಎರಡು ಕಡೆ ಲಾಭ ಬರುತ್ತೆ ಅಲ್ವಾ? ಹೌದಕ್ಕ? ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿಕೊಂಡು ಆಮ್ಲೆಟ್ ಅಂಗಡಿಯ ಪಕ್ಕದಲ್ಲೇ ಟೀ ಅಂಗಡಿಯನ್ನು ಕೂಡ ಹಾಕಿದ್ರು. ಚಂದ್ರಿಕಾ ಎಗ್ ಆಮ್ಲೆಟ್ನ ಮಾಡ್ತಾ ಇದ್ರೆ ಅಂಜಲಿ ಟೀ ಅಂಗಡಿನ ನೋಡ್ಕೊಳ್ತಿದ್ಲು. ಅಕ್ಕ ತಂಗಿ ಇಬ್ರು ಹಣವನ್ನು ತೆಗೆದುಕೊಂಡು ದಯಾನಂದನ ಬಳಿ ಬಂದ್ರು. ದಯಾನಂದನವರೇ, ಒಂದು ದಿನ ನಿಮ್ಮ ಮಗ ನನ್ ಕೆಲ್ಸ ಮಾಡುವ ಸಾಫ್ಟ್ವೇರ್ ಕಂಪನಿ ಹತ್ರ ಬಂದು ನಾವು ಸಾಲ ತಗೊಂಡಿರುವ ಬಗ್ಗೆ ಕೇವಲವಾಗಿ ಮಾತಾಡಿದ್ರು. ಅದಕ್ಕೆ ಕೆನ್ನೆಗೆ ಬಾರಿಸಿದೀನಿ. ಅದ್ನ ಮನ್ಸಲ್ಲಿಟ್ಕೊಂಡು ನನ್ನ ಮದ್ವೆ ಮಾಡಿ ಟಾರ್ಚರ್ ಕೊಡ್ಬೇಕು ಅನ್ಕೊಂಡಿದ್ದಾರೆ. ತಗೊಳ್ಳಿ ನಿಮ್ಮ ಹಣ, ನಿಮ್ಮ ಸಾಲವನ್ನು ಪೂರ್ತಿಯಾಗಿ ತೀರ್ಸಿದೀನಿ. ಇನ್ನು ನಿಮಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ನಾವು ಹಣ ಕೊಟ್ಟಿದ್ದೀವಿ ಅಂತ ಒಂದು ಸ್ಟ್ಯಾಂಪ್ ಪೇಪರಲ್ಲಿ ಬರೆದು ನಿಮ್ಮ ಸೈನು, ಆಮೇಲೆ ನಿಮ್ಮ ಹೆಂಡತಿ, ಅಲ್ಲ ಅಲ್ಲ ಸಾರಿ, ನಿಮ್ಮ ಮಗನ ಸೈನನ್ನು ಹಾಕಿಕೊಡಿ. ಹಾಗೆ ಹೇಳಿದಾಗ ಅಂಜಲಿ ಶಬ್ದವಿಲ್ದೆ ನಗ್ತಾ ಇದ್ಲು. ಒಂದು ಪೇಪರ್ ಮೇಲೆ ದಯಾನಂದ ಸುಧಾನಂದನ ಸೈನನ್ನು ಕೂಡ ಹಾಕಿಸಿದ. ಹೀಗೆ ಅಕ್ಕ ತಂಗಿ ಇಬ್ರು ಬೆಳಿಗ್ಗೆ 4 ಗಂಟೆ ಜಾವಕ್ಕೆ ಎಗ್ ಆಮ್ಲೆಟ್ ವ್ಯಾಪಾರ ಮಾಡಿ ಹಾಗೇನೆ ಟೀಯನ್ನು ಕೂಡ ವ್ಯಾಪಾರ ಮಾಡಿ ಸಂತೋಷವಾಗಿ ಜೀವನ ಮಾಡ್ತಿದ್ರು.